ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಪಂಚಮಿ ಇದೆ ಸ್ನೇಹಿತರೆ. ನಿನ್ನೆ ಪಂಚಮಿ ಶುರು ಆಗಿ ಇವತ್ತು ಮುಕ್ತಾಯ ಆಗುತ್ತೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ನಾವು ಮನೆಯಲ್ಲಿ ಯಾವ ವಸ್ತುಗಳನ್ನು ಸುಡೋದ್ರಿಂದ ನಮ್ಮ ಮನೆಯಲ್ಲಿ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವ ಸಮಯದಲ್ಲಿ ಸುಡಬೇಕು, ಯಾವೆಲ್ಲ ವಸ್ತುಗಳು ಬೇಕು ಅದಕ್ಕೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ವಾರಾಹಿ ದೇವಿಗೆ ಅಷ್ಟಮಿ, ಪಂಚಮಿ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ಈ ದಿನಗಳಲ್ಲಿ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಅತಿ ಶೀಘ್ರವಾಗಿ ಅಮ್ಮ ನಮಗೆ ಫಲವನ್ನು ಕೊಡ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ದಿನ ನಮಗೆ ಪಂಚಮಿ ಬಂದಿರೋದು, ಅದರಲ್ಲೂ ನಮಗೆ ಭಾನುವಾರ, ಶುಕ್ರವಾರ ಹಾಗೆಯೇ ಮಂಗಳವಾರ ದಿನಗಳಲ್ಲಿ ಅಮಾವಾಸ್ಯೆ ಆಗ್ಬೋದು, ಹುಣ್ಣಿಮೆ ಆಗ್ಬೋದು, ಪಂಚಮಿ ಆಗ್ಬೋದು, ಅಷ್ಟಮಿ ದಿನಗಳು ಬಂದರೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಅಮ್ಮನನ್ನು ನೆನೆದು ನಾವು ಈ ವಸ್ತುಗಳನ್ನು ಮನೆಯ ಮಧ್ಯಭಾಗದಲ್ಲಿ ಸುಡಬೇಕಾಗತ್ತೆ. ಇನ್ನು ಯಾವ ಸಮಯದಲ್ಲಿ ಸುಡಬೇಕು ಅನ್ನೋದಾದರೆ, ಇನ್ನೇನು ರಾತ್ರಿ ನೀವು ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಈ ವಸ್ತುಗಳನ್ನೆಲ್ಲ ಮನೆಯ ಬ್ರಹ್ಮಸ್ಥಾನ ಅಂದರೆ ಮಧ್ಯಭಾಗದಲ್ಲಿ, ಹಾಲಲ್ಲಿ ನೀವು ಮಧ್ಯಭಾಗದಲ್ಲಿ ನೀವು ಸುಡಬೇಕಾಗತ್ತೆ. ಇನ್ನು ವಾರಾಹಿ ಅಮ್ಮನ ನಾಮಗಳು, ಅಮ್ಮನ ಮಂತ್ರಗಳು 12 ನಾಮಗಳಿದೆ. ಈ 12 ನಾಮಗಳನ್ನು ಹೇಳುತ್ತಾ ನೀವು ಈ ರೀತಿಯಾಗಿ ಸುಡೋದ್ರಿಂದ ನಿಮ್ಮ ಮನೆಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಎಷ್ಟೋ ಜನರು ಹೇಳ್ತಾ ಇರ್ತಾರೆ, ಹಣ ಉಳಿತಾಯ ಆಗಲ್ಲ, ಮನೇಲಿ ನಮಗೆ ಹಣ ಸೇರೋದೇ ಇಲ್ಲ ಅಂತ ಹೇಳ್ತಾ ಇರ್ತೀರಿ. ಅಂಥವರೆಲ್ಲ ನಿಮ್ಮ ಮನೆಗೆ ಹಣ ಬರಬೇಕು, ಹಣ ಸೇರಬೇಕು ಅನ್ನೋದಾದರೆ ಈ ವಸ್ತುಗಳನ್ನು ನೀವು ಸುಡೋದ್ರಿಂದ, ಅದರಲ್ಲೂ ವಾರಾಹಿ ಅಮ್ಮನ ನಾಮಗಳನ್ನು ಹೇಳ್ತಾ ಈ ವಸ್ತುಗಳ ಸುಡೋದ್ರಿಂದ ನಿಮ್ಮ ಮನೆಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಮನೇಲಿ ಎಂಥದ್ದೇ ನೆಗೆಟಿವ್ ಎನರ್ಜಿ ಇರಲಿ ಅಥವಾ ಯಾವುದೇ ಒಂದು ದುಷ್ಟ ಶಕ್ತಿ ಇರಲಿ, ಮಾಟ ಮಂತ್ರ ಇರಲಿ, ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ರೂ ತೊಲಗೋಗಿ ನಿಮ್ಮ ಮನೆಗೆ ಹಣ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ನಾವು ಇನ್ನೇನು ರಾತ್ರಿ ಈ ದಿನವೇ ನಮಗೆ ಭಾನುವಾರ ಪಂಚಮಿ ಇರೋದ್ರಿಂದ ರಾತ್ರಿ ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಮಣ್ಣಿನ ಅಣತೆ ಬೇಕಾಗತ್ತೆ. ಅದ್ರ ಜೊತೆ ನಿಮಗೆ 3 ಚಕ್ಕೆ ಪೀಸು, 3 ಲವಂಗ, 3 ಏಲಕ್ಕಿ, 1 ಪಲಾವ್ ಎಲೆ, ಹಾಗೆಯೇ 1 ಕರ್ಪೂರ ಮತ್ತು ಶುದ್ಧವಾದ ತುಪ್ಪ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ವಸ್ತುಗಳಿದ್ರೆ ಇದನ್ನು ನಾವು ರಾತ್ರಿ ಮಲಗುವ ಸಮಯದಲ್ಲಿ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಪಿಕ್ಚರಲ್ಲಿ, ಈ ರೀತಿಯಾಗಿ ನೀವು ಮಣ್ಣಿನ ಅಣತೆಯಲ್ಲಿ ಇದನ್ನೆಲ್ಲ ಹಾಕ್ಕೊಂಡು ಅದಕ್ಕೆ 1 ಟೀ ಸ್ಪೂನ್ ಆಗಷ್ಟು ಶುದ್ಧವಾದ ತುಪ್ಪವನ್ನು ಹಾಕಿ ಈ ರೀತಿಯಾಗಿ ನೀವು ಅದನ್ನು ಒಂದು ಮ್ಯಾಚ್ ಬಾಕ್ಸ್ ಸಹಾಯದಿಂದ ನೀವು ಇದನ್ನು ಉರಿಸ್ಬೇಕಾಗತ್ತೆ. ಇನ್ನು ಆ ಉರಿಯೋ ಟೈಮಲ್ಲಿ ಅಮ್ಮನ ದ್ವಾದಶ ನಾಮಗಳನ್ನು ಅಂದರೆ 12 ನಾಮಗಳನ್ನು ಹೇಳ್ಕೊಬೇಕಾಗತ್ತೆ. ಅಲ್ಲೇ ಕೂತ್ಕೊಂಡು ಒಂದು 2 ನಿಮಿಷ ಅಥವಾ 5 ನಿಮಿಷಗಳ ಕಾಲ ಅದು ಎಷ್ಟೊತ್ತು ಉರಿತಾ ಇರುತ್ತೆ ನೋಡಿ, ಅಷ್ಟೊತ್ತು ನೀವು ಈ ನಾಮಗಳನ್ನು ಅಂದರೆ ವಾರಾಹಿ ಅಮ್ಮನ ನಾಮಗಳನ್ನು ಹೇಳ್ಕೊಬೇಕಾಗತ್ತೆ. ಅಮ್ಮನ ದ್ವಾದಶ ನಾಮಗಳು ಕೂಡ ಈ ರೀತಿಯಾಗಿದೆ. ಇದನ್ನು ನೀವು ಅಲ್ಲೇ ಕೂತ್ಕೊಂಡು ಒಂದು 5 ನಿಮಿಷಗಳ ಕಾಲ ಹೇಳ್ಕೊಬೇಕಾಗತ್ತೆ.
ಓಂ ಪಂಚಮ್ಯೇ ನಮಃ. ಓಂ ದಂಡನಾಥಾಯೇ ನಮಃ. ಓಂ ಸಂಕೇತಾಯೇ ನಮಃ. ಓಂ ಸಮಯೇಶ್ವರ್ಯೇ ನಮಃ. ಓಂ ಸಮಯ ಸಂಕೇತಾಯೇ ನಮಃ. ಓಂ ವಾರಾಹೇ ನಮಃ. ಓಂ ಪೋತ್ರಿಣ್ಯೇ ನಮಃ. ಓಂ ಶಿವಾಯೇ ನಮಃ. ಓಂ ವಾರ್ತಾಳ್ಯೇ ನಮಃ. ಓಂ ಮಹಾಸೇನಾಯೇ ನಮಃ. ಓಂ ಅಗ್ನಚಕ್ರೇಶ್ವರ್ಯೇ ನಮಃ. ಓಂ ಅರಗ್ನೇ ನಮಃ. ಈ ಮಂತ್ರವನ್ನು ನೀವು ಒಂದು ಸಾರಿ ಹೇಳ್ಕೊಂಡ್ರೆ ಸಾಕು. ಅಮ್ಮನ 12 ದ್ವಾದಶ ನಾಮಗಳನ್ನು ನೀವು ಅಲ್ಲೇ ಕೂತ್ಕೊಂಡು ಒಂದು ಸಾರಿ ಹೇಳ್ಕೊಂಡು ನಂತರ ನೀವು ನಮ್ಮ ಮನೆಗೆ ಧನಾಕರ್ಷಣೆ ಅನ್ನೋದು ಹೆಚ್ಚಾಗಲಿ, ನಾವು ದುಡಿದಂಥ ಹಣ ನಮ್ಮ ಕೈಯಲ್ಲಿ ನಿಲ್ಲಿ, ನಮ್ಮ ಮನೆಯಲ್ಲಿ ಸುಖ ಸಂತೋಷ ನೆಮ್ಮದಿ ಅನ್ನೋದು ಇರಲಿ, ನಮ್ಮ ಮನೆಯಲ್ಲಿ ಯಾವುದೇ ಒಂದು ಥರದ ನೆಗೆಟಿವ್ ಎನರ್ಜಿ ಅಥವಾ ದುಷ್ಟ ಶಕ್ತಿಗಳು ದೃಷ್ಟಿ ದೋಷ ಏನಾದರೂ ಇದ್ದರೆ ಎಲ್ಲವೂ ಹೊರಗಡೆ ತೊಲಗೋಗಿ ನಮ್ಮ ಮನೆಗೆ ಧನಾಕರ್ಷಣೆ ಹೆಚ್ಚಾಗಲಿ, ಮನೆಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು ನಮಗಿರಲಿ ಅಂತ ನೀವು ಅಮ್ಮನನ್ನು ಬೇಡ್ಕೊಬೇಕಾಗತ್ತೆ. ಥರ ಅದೇನು ಬೂದಿ ಇರುತ್ತಲ್ವ, ನೀವು ಈಗ ಚಕ್ಕೆ, ಲವಂಗ, ಹಾಗೆಯೇ ಏಲಕ್ಕಿ ಮತ್ತು ಪಲಾವ್ ಎಲೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಸುಟ್ಟಿರ್ತೀರಲ್ಲ, ಅದು ಎಲ್ಲ ಬೂದಿ ಇರುತ್ತೆ. ಬೆಳಗ್ಗೆ ತೊಗೊಂಡೋಗಿ ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ. ಯಾರೆಲ್ಲ ಮನೆಯಲ್ಲಿ ಹಣಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದೀರಾ, ಏನೇ ಮಾಡಿದ್ರೂ ಹಣ ಮಾಡೋಕ್ಕಾಗ್ತಾ ಇಲ್ಲ, ಹಣ ಮಾಡಿದ್ದು ನಮ್ಮ ಮನೆಯಲ್ಲಿ ಉಳಿತಾ ಇಲ್ಲ ಅನ್ನೋರು ಈ ರೀತಿಯಾಗಿ ಈ ದಿನ ಪಂಚಮಿ ಇದೆ, ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ಈ ರೀತಿಯಾಗಿ ನೀವು ಸುಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಅನ್ನೋದು ಉಳಿತಾ ಹೋಗುತ್ತೆ, ಧನಾಕರ್ಷಣೆ ಅನ್ನೋದು ಹೆಚ್ಚಾಗುತ್ತೆ, ಮನೆಯಲ್ಲಿ ಸುಖ ಸಂತೋಷ ಅನ್ನೋದು ಹೆಚ್ಚಾಗುತ್ತೆ. ಹಾಗೆ ಎಲ್ಲರ ಮನೆಯಲ್ಲಂತೂ ಅಡುಗೆ ಮನೆಯಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆಯೇ ಪಲಾವ್ ಎಲೆ ಎಲ್ಲ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ರಾತ್ರಿ ಮಲಗೋ ಸಮಯದಲ್ಲಿ, ಈ ದಿನ ಪಂಚಮಿ ಇರೋದ್ರಿಂದ ನೀವು ರಾತ್ರಿ ಊಟ ಮಾಡಿದ್ದಾದಮೇಲೆ ನೀವು ಇನ್ನೇನು ಮಲಗ್ತಿರಲ್ಲ, ಆ ಸಮಯದಲ್ಲಿ ಇದನ್ನು ಮಾಡಿ ನೀವು ಅಮ್ಮನ ನಾಮಗಳನ್ನು ಹೇಳ್ತಾ ನಿಮ್ಮ ಕಷ್ಟಗಳನ್ನು ಹೇಳ್ಕೊಂಡು ನಿಮ್ಮ ಮನೆಗೆ ಏನೆಲ್ಲ ಬೇಕು, ಒಳ್ಳೆಯದಾಗಬೇಕು ಅಂತ ನೀವು ಅಮ್ಮನನ್ನು ಕೇಳ್ಕೊತ ನೀವು ಈ ನಾಮಗಳನ್ನು ಹೇಳ್ಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಎಲ್ಲರಿಗೂ ವಾರಾಹಿ ಅಮ್ಮನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರಿಗೂ ಅಮ್ಮ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.